ಒಂದು ಬಿಂದುವಿನ ಎಕ್ಸ್ ನಿರ್ದೇಶಾಂಕ ಜೀರೋ, ಎಕ್ಸ್ ನಿರ್ದೇಶಾಂಕ ಜೀರೋ ಐತಿ, ಹೌದಾ? ಆದರೆ ಆ ನಕ್ಷೆಯಲ್ಲಿ ಅದರ ನಕ್ಷೆಯಲ್ಲಿ ಆ ಬಿಂದುವಿನ ಸ್ಥಾನ ಬರೆಯಿರಿ. ಎಕ್ಸ್ ಜೀರೋ ಐತಿ, ಎಕ್ಸ್ ಜೀರೋ ಐತಿ, ವಾಯ್ ಏನೋ ಒಂದು ಬೆಲೆ ಐತಿ. ಅಂದ್ರೆ ಇದರ ಸ್ಥಾನ ಇದರ ಸ್ಥಾನ ಎಲ್ಲಿ ಬರಬೇಕು? ಎಕ್ಸ್ ಅಕ್ಷದ ಮೇಲೆ ಬರಬೇಕು ಅಥವಾ ವಾಯ್ ಅಕ್ಷದ ಮೇಲೆ ಬರಬೇಕು? ಎಕ್ಸ್ ಜೀರೋ ಅಂದ್ರೆ ಯಾವ ಅಕ್ಷದ ಮೇಲೆ? ವಾಯ್ ಅಕ್ಷದ ಮೇಲೆ. ಇಷ್ಟ ಉತ್ತರ ಇದೆ. ಅದರ ಸ್ಥಾನ ವಾಯ್ ಅಕ್ಷ ಅಂತ ಅಷ್ಟೇ ಹೇಳಿದ್ರು ನಡೀತೈತಿ, ವಾಯ್ ಅಕ್ಷದ ಮೇಲೆ ಅಂತ ಹೇಳಿದ್ರು ಕೂಡ ನಡೀತದ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಇಪ್ಪತ್ತಾರನೇ ಪ್ರಶ್ನೆ, ಎಕ್ಸ್ ಅಕ್ಷದಿಂದ ಏಳು ಮಾನಗಳು ಮೇಲಕ್ಕೆ, ಎಕ್ಸ್ ಅಕ್ಷದಿಂದ ಏಳು ಮಾನ ಮೇಲಕ್ಕೆ, ವಾಯ್ ಅಕ್ಷದಿಂದ, ಪಕ್ಷ ಅಲ್ಲ ಅದು, ಪಕ್ಷ ಅಲ್ಲದ, ವಾಯ್ ಅಕ್ಷದಿಂದ ಜೀರೋ ಮಾನ ದೂರದಲ್ಲಿರುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಅಂದ್ರ ನೋಡ್ರಪ್ಪ, ಇದು ಎಕ್ಸ್ ಅಕ್ಷ ನಿಮಗೆ, ಹೌದಾ? ಎಕ್ಸ್ ಅಕ್ಷದಿಂದ ಎಷ್ಟು ಮಾನ ಮೇಲ? ಏಳು ಮಾನ ಮೇಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಮಾನಗಳಷ್ಟು ಮೇಲ, ಏಳು ಮಾನಗಳಷ್ಟು ಮೇಲ. ಆಮೇಲೆ ಇನ್ನೊಂದೇನು? ಏಳು ಮಾನಗಳಷ್ಟು ಮೇಲಕ್ಕೆ ಹಾಗೂ ವಾಯ್ ಅಕ್ಷದಿಂದ ಜೀರೋ ಮಾನ ದೂರ. ವಾಯ್ ಅಕ್ಷದಿಂದ ಇಲ್ಲಿ ದೂರ ಇಲ್ಲ ಅಂದ್ರೆ ಆ ಕಡೆ ಹೋಗಿಲ್ಲ, ಈ ಕಡೆ ಹೋಗಿಲ್ಲ, ಅದ ದೂರ ಹೋಗಿಲ್ಲ, ಇಲ್ಲಿ ಹೋಗಿಲ್ಲ ಅಂದ್ರ ಇದ ಬಿಂದು ಇಲ್ಲ ಐತ್ಲ, ಇದ ಬಿಂದು, ಹಾ, ಈ ಬಿಂದು ಪಿ, ಇದರ ನಿರ್ದೇಶಾಂಕ ಹೇಳ್ರಪ್ಪ. ವಾಯ್ ಅಕ್ಷದ ಮೇಲೆ ಐತ್ಲಾ, ವಾಯ್ ಅಕ್ಷದ ಮೇಲೆ ಇರೋದ್ರಿಂದ ಎಕ್ಸ್ ಎಷ್ಟು ಆಗ್ಬೇಕ?
ಸೊನ್ನೆ.
ಹ್ಮ್ ಸರಿ ಐತಿ. ಎಕ್ಸ್ ಎಷ್ಟು ಆಗ್ಬೇಕು? ಸೊನ್ನೆ ಆಗ್ಬೇಕು. ಇದೆಷ್ಟು ಆಗ್ಬೇಕು ಹೇಳ್ರಿ? ಏಳು ಆಗ್ಬೇಕು. ಅಂದ್ರೆ ಉತ್ತರ ಏನಾಯ್ತು ನಿಮ್ಗೆ? ಈ ಬಿಂದು ಪಿ ಅಂತ ಅಂದ್ಕೊಂಡ್ರಿ ಅಂದ್ರೆ ಜೀರೋ ಕಾಮ ಸೆವೆನ್ ಉತ್ತರ ಆಗ್ತದೆ. ಜೀರೋ ಕಾಮ ಸೆವೆನ್ ಉತ್ತರ ಆಗ್ತದೆ. ಮುಂದಿನ ಒಂದು ಪ್ರಶ್ನೆ, ನಕ್ಷೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳನ್ನು ಹೆಸರಿಸಿ. ಅಡ್ಡರೇಖೆ, ಅಡ್ಡರೇಖೆ ಯಾವುದು? ಎಕ್ಸ್ ಎಕ್ಸ್ ಡ್ಯಾಶ್. ಮೊದಲನೇದು ಏನು? ಎಕ್ಸ್ ಎಕ್ಸ್ ಡ್ಯಾಶ್ ಉತ್ತರ. ಲಂಬರೇಖೆ
Y Y dash.
Y Y dash. B ಲಂಬರೇಖೆ ಯಾವುದು? ವೈ ವೈ ಡ್ಯಾಶ್ ಲಂಬರೇಖೆ. ಸಿ ಎರಡೂ ಅಕ್ಷಗಳು ಸಂಧಿಸುವ ಬಿಂದು ಮೂಲ ಬಿಂದು ಅಂತ ಕರಿತೀವಿ ಅದಕ್ಕೆ, ಮೂಲ ಬಿಂದು.
ಮೂಲ ಬಿಂದು.
ಇಲ್ಲ ಹಿಂಗೆ ಬರೆದ್ರು ನಡಿತೈತಿ, ಜೀರೋ ಕಾಮ ಜೀರೋ ಅಂತ ಬರೆದ್ರು ನಡೀತೈತಿ. ಅಕ್ಷಗಳಿಂದ ವಿಭಾಗವಾಗಿರುವ ಸಮತಲದ ಪ್ರತಿ ಭಾಗ, ಇದು ಭಾಗ, ಈ ಭಾಗ, ಈ ಭಾಗ, ಇವಕ್ಕೇನಂತ ಕರಿತೀವಿ? ಚತುರ್ಥಕ ಅಂತ ಕರಿತೀವಿ. ಉತ್ತರ ಇದಕ್ಕ ಚತುರ್ಥಕ ಆಗ್ತದ. ಬಹಳ ಸರಳ ಪ್ರಶ್ನೆ ಇದೆ. ಸರಿ, ಮುಂದಿನ ಒಂದು ಪ್ರಶ್ನೆ, ಇರಲಿ. ಮುಂದಿನ ಪ್ರಶ್ನೆ ನೋಡ್ರಿ, ಇಪ್ಪತ್ತೆಂಟನೇ ಪ್ರಶ್ನೆ ಏನಿದೆ? ಈ ಕೆಳಗಿನ ಬಿಂದುಗಳು ಯಾವ ಚತುರ್ಥಕ ಅಥವಾ ಅಕ್ಷದ ಮೇಲೆ ಇರುತ್ತವೆ? ಪಕ್ಷ ಅಲ್ಲ, ಇದು ಅಕ್ಷ. ಯಾವ ಅಕ್ಷದ ಮೇಲೆ ಇರ್ತದೆ? ಹ್ಮ್ ಇದನ್ನ ಹೇಳ್ಬೇಕು ನಾವು. ಮೈನಸ್ ಮೂರು ಕೊಮ ಐದು ಅಂದ್ರೆ ಎಕ್ಸ್ ಮೈನಸ್ ನೆಗೆಟಿವ್, ವೈ ಪ್ಲಸ್ ಅಂದ್ರೆ ಎಷ್ಟನೇ ಚತುರ್ಥಕ? ಎರಡನೇ ಚತುರ್ಥಕ. ಹಿಂಗೂ ಬರಿಬೋದಾ ಇದನ್ನ? ಎರಡನೇ ಚತುರ್ಥಕ. ಹಾ, ಮುಂದೆ ಎರಡು ಮೈನಸ್ ಎರಡು, X plus positive, Y negative ಅಂದ್ರೆ ಎಷ್ಟನೇ ಚತುರ್ಥಕ? ನಾಲ್ಕನೇ ಚತುರ್ಥಕ. ಚತುರ್ಥಕದ ಚಿಹ್ನೆಗಳ ಬಗ್ಗೆ ನಿಮ್ಗೆ ಐಡಿಯಾ ಇತ್ತು ಅಂದ್ರೆ ಇದನ್ನು ಸರಳವಾಗಿ ಹೇಳ್ತೀರಿ. ಆಮೇಲೆ ಮೈನಸ್ ಮೂರು ಕಾಮ ಝೀರೋ, ಇಲ್ಲಿ ವಾಯ್ ನಿರ್ದೇಶಾಂಕ ಝೀರೋ ಐತಿ. ವಾಯ್ ನಿರ್ದೇಶಾಂಕ ಝೀರೋ ಐತಿ ಅಂದ್ರೆ ಯಾವ ಅಕ್ಷದ ಮೇಲೆ ಬರ್ಬೇಕಿದು? ಎಕ್ಸ್ ಅಕ್ಷ. ವೆರಿ ಗುಡ್, ಎಕ್ಸ್ ಅಕ್ಷದ ಮೇಲೆ. ಆಮೇಲೆ ಮೈನಸ್ ನಾಲ್ಕು ಕಾಮ ಮೈನಸ್ ಆರು, ಎರಡು ಏನದಾವು? ಮೈನಸ್ ಅದಾವು. ಅಂದ್ರೆ ಎಷ್ಟನೇ ಚತುರ್ಥಕ? ಮೂರನೇ ಚತುರ್ಥಕ. ಮೂರನೇ ಚತುರ್ಥಕ. ಅರ್ಥ ಆಯ್ತಾ? ಗೊತ್ತಾಯ್ತು ಎಲ್ರಿಗೂ? ಸರಿ, ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೊಂಬತ್ತನೇ ಪ್ರಶ್ನೆ. ಈ ಕೆಳಗಿನ ಬಿಂದುಗಳ ನಿರ್ದೇಶಾಂಕಗಳನ್ನು ಬರೆಯಿರಿ. ಎಕ್ಸ್ ನಿರ್ದೇಶಾಂಕ ಐದು ಆಗಿರುವ ಎಕ್ಸ್ ಅಕ್ಷದ ಮೇಲಿರುವ ಬಿಂದು. ಎಕ್ಸ್ ನಿರ್ದೇಶಾಂಕ ಎಷ್ಟಿರಬೇಕು? ಐದು ಇರಬೇಕು. ಏಕುತ್ತರ ನೋಡ್ರಿ, ಎಕ್ಸ್ ನಿರ್ದೇಶಾಂಕ ಎಷ್ಟಿರಬೇಕು? ಐದು ಇರಬೇಕು. ಎಕ್ಸ್ ನಿರ್ದೇಶಾಂಕ ಐದು ಇರಬೇಕು, ಎಕ್ಸ್ ಅಕ್ಷದ ಮೇಲೆ ಇರಬೇಕು. ಎಕ್ಸ್ ಅಕ್ಷದ ಮೇಲೆ ಐತಂದ್ರೆ ವಾಯ್ದ ಬೆಲೆ ಎಷ್ಟಾಗಬೇಕು? ಸೊನ್ನೆನ ಆಗಬೇಕು. ಮುಂದೆ ನೋಡ್ರಿ, ವಾಯ್ ನಿರ್ದೇಶಾಂಕ ಎಷ್ಟಾಗಿರ್ಬೇಕು? ಮೈನಸ್ ಎರಡು. ಮೈನಸ್ ಎರಡು, ಇಲ್ಲಿ ಕಾಮ ಹಾಕ್ತೀನಿ, ಬಲಕ್ಕೆ ಬರ್ದೇನೆ, ಲಕ್ಷ ಇರಲಿ. ವಾಯ್ ನಿರ್ದೇಶಾಂಕ ಮೈನಸ್ ಎರಡು ಆಗಿರುವ ವಾಯ್ ಅಕ್ಷದ ಮೇಲಿರುವ ಬಿಂದು. ವಾಯ್ ಅಕ್ಷದ ಮೇಲೆ ಅಂದ್ರೆ ಎಕ್ಸ್ ಕಂಪಲ್ಸರಿ ಸೊನ್ನೆ. ಎಕ್ಸ್ ಕಂಪಲ್ಸರಿ ಏನಾಯ್ತು? ಸೊನ್ನೆ ಆಯ್ತು. ಆಯ್ತು, ಅರ್ಥ ಆಯ್ತಾ? ಇಷ್ಟು ಇಷ್ಟೇ ಐತಿ, ನೋಡಕ್ಕೆ ದೊಡ್ಡದೈತೆ ಲೆಕ್ಕ. ಈ ಎರಡು ಪಾಯಿಂಟ್ಸ್ ಬರೆದ್ರೆ ಮುಗ್ದು. ಮುಂದಿನ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ ಮತ್ತು ಬಿಂದುಗಳನ್ನು ಬಿಂದುಗಳ ನಿರ್ದೇಶ ಕೊಟ್ಟಿರುವ ನಕ್ಷೆಯಲ್ಲಿನ ಬಿಂದುಗಳ ನಿರ್ದೇಶಾಂಕಗಳನ್ನು ಬರಿಬೇಕಾಗಿತ್ತು. ಎ ಬಿಂದು ಎಷ್ಟ, ಬಿ ಬಿಂದು ಎಷ್ಟ, ಸಿ ಬಿಂದು ಎಷ್ಟ, ಡಿ ಎಷ್ಟ. ಅಲ್ಲೇ ಲಕ್ಷ ಕೊಡ್ರಿ. ಎ ಬಿಂದು ಏನಾಗ್ತದ, ಬಿ ಏನಾಗ್ತದ, ಸಿ ಏನಾಗ್ತದ, ಡಿ ಏನಾಗ್ತದ ಅನ್ನೋದು ರೀಡ್ ಮಾಡ್ಬೇಕದ್ನ. ಎ ಎಷ್ಟು ಮಾನಗಳಷ್ಟು ದೂರ ಐತಿ? ಮೂರು ಮಾನಗಳಷ್ಟು ದೂರ ಐತಿ, ಹೌದಾ? ಅಂದ್ರೆ ಅದ್ರದ್ದು ಎಕ್ಸ್ ನಿರ್ದೇಶಾಂಕ ಎಷ್ಟಾಯ್ತು? ಮೂರಾಯ್ತು. ಯಾವ ಅಕ್ಷದ ಮೇಲೆ ಐತಿ? ಎಕ್ಸ್ ಅಕ್ಷದ ಮೇಲೆ ಐತಿ. ಎಕ್ಸ್ ಅಕ್ಷದ ಮೇಲೆ ಅಂದ್ರೆ ವಾಯ್ ಏನಾಗಿರ್ತೈತಿ? ಜೀರೋ ಆಗಿರ್ತೈತಿ ಕಂಪಲ್ಸರಿ. ಸರಿ?
Sir, minus
ಹಾ, ಎಲ್ಲಿ ಮೈನಸ್ ಜೀರೋ ಹೆಂಗೆ ಬರೆಯವನಿ?
minus
ಹಾಂ, ಎಲ್ಲೈತದು? ಎಕ್ಸ್ ಅಕ್ಷದ ಮೇಲೆ ಮೈನಸ್ ಮೂರು, ಚಿಹ್ನೆ ಮೈನಸ್ ಕೊಡ್ಬೇಕು, ಕರೆಕ್ಟ್. ಬಿ ತೊಗೊಂಡ್ರೆ ಯಾವ ಅಕ್ಷದ ಮೇಲೆ ಐತೆ ಬಿ ಬಿಂದು? ವಾಯ್ ಅಕ್ಷದ ಮೇಲೆ. ವಾಯ್ ಅಕ್ಷದ ಮೇಲೆ ಅಂದ್ರೆ ಎಕ್ಸ್ ಕಂಪಲ್ಸರಿ ಏನಿರಬೇಕು? ಜೀರೋ. ಎಷ್ಟು ಮಾನಗಳಷ್ಟು? ಎರಡು ಮಾನಗಳಷ್ಟು ಮೇಲೆ ಐತಿ. ಪ್ಲಸ್ ಎರಡು ಮೈನಸ್ ಎರಡು ಮ್ಯಾಲ ಬಂದೈತಿ ಅಂದ್ರೆ ಪಾಸಿಟಿವ್ ಬಂತಿಲ್ಲ ಅದು, ಮ್ಯಾಲ ಅಂದ್ರೆ ಪ್ಲಸ್. ಸಿ ಬಿಂದು ನೋಡ್ರಿ ಕೆಳಗೈತಿ, ಎರಡು ಮೈನಸ್ ಬರ್ತಾವೆ ಇಲ್ಲಿ, ಎಕ್ಸು ಮೈನಸ ವಾಯು ಮೈನಸ್. ಎಕ್ಸ್ ಎಷ್ಟು? ಮೈನಸ್ ಒಂದು. ವಾಯ್ ಒಂದು ಎರಡು ಮೂರು ನಾಲ್ಕು ಮೈನಸ್ ನಾಲ್ಕು. ಸಿ ಅಂದ್ರೆ ಎಷ್ಟು? ಮೈನಸ್ ಒಂದು ಮೈನಸ್ ನಾಲ್ಕು. ಡಿ ಬಿಂದು ನೋಡ್ರಿ, ಡಿ ಬಿಂದು ಎಕ್ಸ್ ನಿರ್ದೇಶಾಂಕ ಎರಡು ಎರಡು. ಹಿಂಗೆ ಬಂದ ನಂತರ ಹಿಂಗೆ ಅಳೆಯಂಗಿಲ್ಲ ಅದನ್ನ, ಈ ಬಿಂದು ಎಲ್ಲಿ ಸೇರ್ತೈತೆ ನೋಡ್ಬೇಕು, ಅಥವಾ ವಾಯ್ ಅಕ್ಷದಿಂದ ಇರತಕ್ಕಂಥ ಲಂಬ ದೂರ ನೋಡ್ಬೇಕು. ಇದು ಎರಡು, ಇದೆಷ್ಟು? ಒನ್ ಟೂ ತ್ರೀ, ಎರಡು ಮೂರು ಅಲ್ಲ, ತಪ್ಪಲಿಲ್ಲಲ್ಲ ಏನ? ಸರಿ ಐತಿ? ಸರಿ, ಇಷ್ಟೇ ಉತ್ತರ ಇದಕ್ಕೆ. ಸರಿ, ಈ ಕೆಳಗಿನ ಬಿಂದುಗಳನ್ನು ನಕ್ಷೆಯಲ್ಲಿ ಪ್ರತಿನಿಧಿಸಿ ಅಂತ ಹೇಳಿದ್ದಾರೆ. ನೋಡ್ರಿ, ಇವಾಗ ನಾವು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಮೂವತ್ತೊಂದನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ, ಗಮನಿಸಬೇಕು. ಈ ಕೆಳಗಿನ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸ್ರಿ ಅಂತ ಹೇಳ್ತಾರೆ. ಭಾಳ ಸರಳ ಇದೆ. ಜೀರೋ ಕಾಮ ಟು ಇದೆ. X zero Y two, X zero ಇಲ್ಲಿ ಬಂತು, ವೈ ಎಷ್ಟು ಟು, ಜೀರೋ ಕಾಮ ಟೂ ಬಿಂದು ಗುರುತಿಸಿದೆ. ಇದು ಪಿ ಬಿಂದು. ಕ್ಯೂ ಎಷ್ಟೈತಿ? ಎರಡು ಕಾಮ ನಾಲ್ಕು. ಎಕ್ಸ್ ಅಕ್ಷದ ಮೇಲೆ ಎರಡು, ವೈದ ಮೇಲೆ ಎಷ್ಟು? ನಾಲ್ಕು. ಇದು ಕ್ಯೂ ಬಿಂದು ಎರಡು ಕಾಮ ನಾಲ್ಕು. ಆರ್ ಬಿಂದು ಎಕ್ಸ್ ಅಕ್ಷದ ಮೇಲೆ ಮೈನಸ್ ಎರಡು, ಆಮೇಲೆ ಜೀರೋ ಅಂದರೆ ಇದು ಆರ್ ಬಿಂದು ಆಯಿತು. ಎಸ್ ಬಿಂದು ಮೂರು ಐದು, ಎಕ್ಸ್ ಅಕ್ಷದ ಮೇಲೆ ಮೂರ, ವಾಯ್ದ ಮೇಲೆ ಐದು, ಇದು ಎಸ್ ಮೂರು ಕಾಮ ಐದು. ಇಷ್ಟೇ ಇದೆ ನಕ್ಷೆಯಲ್ಲಿ ಗುರ್ತಿಸಕ್ಕೆ ಹೇಳಿದಾರೆ. ಗುರುತಿಸಿದ್ದು ಭಾಳ ಸುಲಭ ಕೆಲಸ ಇದೆ. ಮುಂದಿನ ಪ್ರಶ್ನೆ ನೋಡ್ರಿ. ಎರಡು ಮೂರು ಮೂರು ಎರಡು ಮೂಲಕ ಹಾದು ಹೋಗುವ ರೇಖೆಯನ್ನು ಎಳೆಯಿರಿ. ಈ ರೇಖೆಯು ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷವನ್ನು ಛೇದಿಸುವ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಈಗ ನಾವೊಂದು ನಿರ್ದೇಶಾಂಕ ವ್ಯವಸ್ಥೆ ತಗೋತೀನಿ. ಎರಡ ಮೂರ ಮೂ ಮೂರ ಮೈನಸ್ ಮೂರ ಎರಡ ಗುರುತಿಸ್ತೀನಿ. ಎರಡು ಮೂರು ಇಲ್ಲಿ ಬರ್ತದೆ ನಿಮ್ಗೆ, ಎರಡು ಕಾಮ ಮೂರು, ಮೂರು ಎರಡು ಎಲ್ಲಿ ಬರ್ತೈತಿ? ಇಲ್ಲೇ ಬರ್ತೈತೆ ನೋಡ್ರಿ ಅದು ಕೆಳಗೆ ಮೂರು ಎರಡು, ಇದು ಎರಡನೇ ಬಿಂದು ಮೂರು ಕಾಮ ಎರಡು. ಬಿನ್ ಈ ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ರೇಖೆಯನ್ನು ಎಳೆಯಿರಿ. ಇಲ್ಲೊಂದು ರೇಖೆ ಎಳಿತೀನಿ, ನೀವೇನು ಮಾಡಬೇಕು? ಸ್ಕೇಲ ಪೆನ್ಸಿಲ್ ತೊಗೊಂಡು ಬಿಂದು ಗುರುತಿಸ್ಕೊಂಡು ಜೋಡಿಸ್ಕೋಬೇಕು. ಈ ರೇಖೆಯು ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷವನ್ನು ಛೇದಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಗುರುತಿಸ್ರಿ. ಎಕ್ಸ್ ಅಕ್ಷವನ್ನು ನೋಡ್ರಪ್ಪ, ಎಲ್ಲಿ ಎಕ್ಸ್ ಅಕ್ಷವನ್ನು ಎಲ್ಲಿ ಸೆನ್ಸ್ ಐತಿ? ಐದು ಕಾಮ ಝೀರೋ. ಇದು ವಾಯ್ ಅಕ್ಷ ಝೀರೋ ಕಾಮ ಐದು. ಇಷ್ಟೇ ನಾವು ಗುರುತಿಸೋದೈತಿ, ರೇಖೆ ಎಳೆಯೋದೈತಿ. ಮೊದಲನೇದು ಉತ್ತರ ನೋಡ್ರಿ, ಈ ರೇಖೆಯು ರೇಖೆಯು ಅಂದ್ಬಿಡೋಣ ಬರೇ, ರೇಖೆಯು ಎಕ್ಸ್ ಅಕ್ಷವನ್ನು ಎಕ್ಸ್ ಅಕ್ಷವನ್ನು ಎಷ್ಟು ಐದು ಸೊನ್ನೆ ಮತ್ತು ವಾಯ್ ಅಕ್ಷವನ್ನು ಅಕ್ಷವನ್ನು ಎಲ್ಲಿ ಸೊನ್ನೆ ಐದು ಈ ಬಿಂದುವಿನಲ್ಲಿ ಸಂಧಿಸಿದೆ ಸಂಧಿಸಿದೆ. ಸರಿ, ಛೇದಿಸುವ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಇಷ್ಟೇ. ಬಿಂದು ರೇಖೆ ರೇಖೆಯು ಎಕ್ಸ್ ಅಕ್ಷವನ್ನು ಮೈನಸ್ ಅದನ್ನು ಹಿಂಗೆ ಬರೆದ್ರು ನಡೀತೈತಿ. ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷವನ್ನು ಛೇದಿಸುವ ಬಿಂದುಗಳ ನಿರ್ದೇಶಾಂಕಗಳು equal to five zero zero five. ಇಷ್ಟ ಶಾರ್ಟ್ಲಿ ಇಷ್ಟ ಆನ್ಸರ್ ಬರೆದ್ರು ನಡೀತೈತಿ. ಫೈವ್ ಕಾಮ ಝೀರೋ ಮತ್ತು ಝೀರೋ ಕಾಮ ಫೈವ್ ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಷ್ಟೇ ಉತ್ತರ. ಮುಂದಿನ ಪ್ರಶ್ನೆ, ಕೆ ಎಲ್ ಎಮ್ ಎನ್ ಮೂರು ಚೌಕದ ಮೂರು ಶೃಂಗಗಳ ನಿರ್ದೇಶಾಂಕಗಳು ಹಿಂಗದಾವ ಕೊಟ್ಟಿದ್ದಾರೆ. ಅವ್ರು ಅವತ್ತನ್ನ ಗುರುತಿಸೋನು ಈಗ. ಹಾಂ, ಗುರ್ತಿಸಾಕ ಹೇಳಿದಾರೆ. K L M N K ಎಷ್ಟೈತೆ ನೋಡ್ರಿ, ಮೈನಸ್ ನಾಲ್ಕು ಎರಡು. ಎಕ್ಸ್ ಅಕ್ಷದ ಮೇಲೆ ಮೈನಸ್ ನಾಲ್ಕ, ವಾಯ್ದ ಮೇಲೆ ಎಷ್ಟ ಎರಡು, ಮೈನಸ್ ನಾಲ್ಕ ಎರಡು. ಇಲ್ಲ ಮಾರ್ಕ್ ಮಾಡೋದು ಅವಶ್ಯ ಇರಲಿಲ್ಲ, ಹಂಗಾಗಿ ಗುರುತಿಸ್ಕೋಬೇಕಷ್ಟ ಅದನ್ನು. ಮೈನಸ್ ನಾಲ್ಕು ಎರಡು, ಮೈನಸ್ ನಾಲ್ಕು ಎರಡು ಯಾವ ಬಿಂದು ಇದು? ಕೆ ಬಿಂದು. ಮೈನಸ್ ನಾಲ್ಕು ಕೊಮ ಎರಡು, ಮೈನಸ್ ನಾಲ್ಕು ಎರಡು ಬರೀ. ಇನ್ನು ಎಲ್ ಎಷ್ಟೈತೆ ನೋಡ್ರಿ, ಮೂರು ಎರಡು. ಎಕ್ಸ್ ಅಕ್ಷದ ಮೇಲೆ ಮೂರ, ವಾಯ್ದ ಮೇಲೆ ಎರಡು, ಎಲ್ ಮೂರು ಕೊಮ ಎರಡು. ಆಮೇಲೆ ಎಮ್ ಎಷ್ಟೈತಿ, ಮೂರು ಮೈನಸ್ ಐದು, ಮೂರು ಕೊಮ ಮೈನಸ್ ಐದು. ಎಕ್ಸ್ ಅಕ್ಷದ ಮೇಲೆ ಮೂರ, ವಾಯ್ದ ಮೇಲೆ ಮೈನಸ್ ಐದು, ಮೂರು ಮೈನಸ್ ಐದು, ಮೂರು ಕೊಮ ಮೈನಸ್ ಐದು. ಯಾವುದಿದು? ಎಮ್ ಅಲ್ಲ, ಎಮ್ ಆಗಿವೆ. ಈ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸಿ ಚೌಕವನ್ನು ಪೂರ್ಣಗೊಳಿಸಿ. ಒಂದೆರಡು ಮೂರು ಕೊಟ್ಟಿದಾರ. ಇದು ಚೌಕ ಪೂರ್ಣ ಆಗ್ಬೇಕಂದ್ರೆ ಇದೇ ಲೈನ್ದಾಗ ನಾವು ಇಲ್ಲಿ ಬರ್ಬೇಕು. ಕೆಳಗೆ ಎಲ್ಲಿ ಬರ್ಬೇಕು ಹೇಳ್ರಿ? ಇಲ್ಲಿ ಬರ್ಬೇಕು. ಇದು ನಮಗೆ ಏನಾಗ್ಬೇಕು ಹೇಳ್ರಿ? ಎನ್ ಬಿಂದು ಆಗ್ಬೇಕು. ಕೆ ಎಲ್ ಎಮ್ ಎನ್ ಚೌಕ ಆಗ್ತತಿ. ಪೂರ್ಣಗೊಳಿಸಿ ಎನ್ ಬಿಂದುವಿನ ನಿರ್ದೇಶಾಂಕಗಳನ್ನು ಇಲ್ಲಿ ನೋಡಿ, ಚೌಕನ ಪೂರ್ಣ ಮಾಡಿದೆ. ಎನ್ ಬಿಂದುವಿನ ನಿರ್ದೇಶಾಂಕ ಹೇಳ್ರಿ, ಮೈನಸ್ ನಾಲ್ಕು ಮೈನಸ್ ಐದು. ಎನ್ ಬಿಂದು ಮೈನಸ್ ನಾಲ್ಕು ಕಾಮ ಮೈನಸ್ ಐದು. ಇಷ್ಟೇ ಉತ್ತರ, ಇಷ್ಟೇ ಉತ್ತರ. ಆದ್ರೆ ಗ್ರಾಫ್ ಹಾಳಿ ತಗೋಬೇಕು. ಒಂದು ಪೇಜ್ನಾಗ ಎರಡು ಮಾಡ್ರಿ ನೀವು, ನಿಮ್ಮ ಪೇಜ್ ಉಳಿತಾಯ ಆಗ್ತತಿ. ಇಷ್ಟು ಮಿನಿಮಮ್ ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕಿ ಹಿಂಗೆಲ್ಲ ಬಿಂದುಗಳು ಗುರುತಿಸಿ ಚೌಕ ಹಾಕಿ ಈ ಅನ್ನದ ಬೆಲೆ ಬರಿಬೇಕು. ಅದಕ್ಕೆ ಟೈಮ್ ಹಿಡಿತೈತಿ. ಇಲ್ಲಿ ನಾ ಹೆಂಗೆ ಒಂದು ಕ್ಲಿಕ್ಕಿನಾಗ ಒಂದು ಚೌಕ ತಾನೆ ಅಲ್ಲ, ಹಂಗೆ ನಿಮಗೆ ಆಗೋದಿಲ್ಲ. ಸರಿ ಸರಿ. ಮುಂದಿನ ಒಂದು ಪ್ರಶ್ನೆ, ಕೊನೆಯ ಪ್ರಶ್ನೆ ಬಹುಶಃ ಈ ಒಂದು ಎಲ್ ಬಿ ಎ ಸೀರೀಸ್ ಒಳಗೆ ಈ ಚಾಪ್ಟರ್ದಾಗ ಏನದು ನೋಡ್ರಿ. ನಿಮ್ಮಂಥವ್ರು ಒಬ್ರು ಅದಾರ ಯಾರೋ, ಹ್ಞೂ ನಿಮ್ಮಂಥವ್ರು, ಹೌದಾ? ಕೆಳಗಿನ ಸನ್ನಿವೇಶವನ್ನು ನಕ್ಷೆಯಲ್ಲಿ ಬರೆದು ಆವೃತವಾಗಿರುವ ಆಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡ್ರಿ, ಸನ್ನಿವೇಶ ಏನೈತಂದ್ರೆ, ಒಂಬತ್ತನೇ ತರಗತಿ ವಿದ್ಯಾರ್ಥಿ ನಾಲ್ಕು ಮೂರು ಬಿಂದುವಿನಲ್ಲಿರುವ ತನ್ನ ಮನೆಯಿಂದ ಹೊರಟು ನಂತರ ಅವನು ಮೂಲ ಬಿಂದುವಿನಿಂದ ನಾಲ್ಕು ಮಾನಗಳಷ್ಟು ಬಲಭಾಗದಲ್ಲಿರುವ ಮತ್ತು ಎಕ್ಸ್ ಅಕ್ಷದ ಮೇಲಿರುವ ತನ್ನ ಸ್ನೇಹಿತನ ಮನೆಗೆ ಹೋದನು. ನಂತರ ಇಬ್ಬರೂ ಮೂಲ ಬಿಂದುವಿನಲ್ಲಿ ನೆಲೆಸಿರುವ ಶಾಲೆಗೆ ತಲುಪಿದರು. ಹೌದಾ? ತಲೆ ಹಾಕೋರು ಒಂದಿಟ ಇದು ಗ್ರಾಫ್ನಾಗ ಗುರ್ತಿಸ್ತೀನಿ ಒಂದಿಟ ನೋಡ್ರಿ, ಏನು ಹೇಳತ್ತಾರ ಅವ್ರು ಒಂದಿಟ ಲಕ್ಷ ಕೊಡ್ರಿ, ತಿಳ್ಕೊರೆ ಒಂದಿಟ ಇಲ್ಲಿ ನೋಡ್ರಿ. ಏನೈತದು, ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ನಾಲ್ಕು ಮೂರು ಬಿಂದುವಿನಲ್ಲಿ ಅವನ ಮನಿ ಐತಿ. ನಾಲ್ಕು ಮೂರು ಬಿಂದು ಗುರ್ತಿಸೋಣ ಇಲ್ಲಿ. ಎಲ್ಲಿ ಬಂತ್ರಪ್ಪ ನಾಲ್ಕು ಮೂರು? ಇಲ್ಲಿ ಬಂತು ನಾಲ್ಕು ಮೂರು. ಹಾಂ, ಕುಂಬಾರನ ಹೆಸರೇನು? ಸ್ವರೂಪ. ನಾಲ್ಕು ಮೂರು ಬಿಂದುವಿನಾಗ ಅದಾನವ ಸ್ವರೂಪ. ಇವ ಏನು ಮಾಡ್ತಾನೆ ನೋಡ್ರಿ, ಸ್ವರೂಪ ನಾಲ್ಕು ಮೂರು ಬಿಂದುವಿನಿಂದ ಸ್ವರೂಪ ಲಪ್ಪ ನಿನ್ನ ಹೆಸರು ಎಸ್ ಇಡು ತಡಿ ಹೆಸರು. ಸರಿ, ಸ್ವರೂಪ ಇಲ್ಲದಾನ ಈಗ, ಎಸ್ ಎಲ್ಲದಾನೋ ಇಲ್ಲದಾನ, ಅವನ ಮನಿ ಹತ್ತಕ್ಕದಾನ. ಅಲ್ಲಿಂದ ಏನು ಹೇಳ್ತಾರೆ ನೋಡಿ, ತನ್ನ ಮನೆಯಿಂದ ಹೊರಟು ನಂತರ ಅವನು ಮೂಲ ಬಿಂದುವಿನಿಂದ ನಾಲ್ಕು ಮಾನಗಳಷ್ಟು ಬಲಭಾಗದಲ್ಲಿರುವ ಮತ್ತು ಬಲಭಾಗದಲ್ಲಿರುವ ಮತ್ತು ಎಕ್ಸ್ ಅಕ್ಷದ ಮೇಲಿರುವ ತನ್ನ ಸ್ನೇಹಿತನ ಮನೆಗೆ. ಎಕ್ಸ್ ಅಕ್ಷದ ಮೇಲೆ ಇನ್ನು ನೋಡ್ರಿ ಬಲಕ ಎಷ್ಟು ಮಾನ, ನಾಲ್ಕು ಮಾನದಷ್ಟು ದೂರದಾಗ ಅವನ ದೋಸ್ತನ ಮನೆ ಐತೆ. ಏನೋ ಟಂಗ್ಸಲ್ಲ ಹೆಸರು ನಿಂದು? ಹಾ, ಹುಜೇರ. ಹುಜೇರ್. ಈ ಸ್ವರೂಪ ಇದ್ದಾವ ಹುಜೇರ್ನ ಕಡೆ ಹೋಗವ ನಾನು. ಅವನ ಮನೆ ಎಲ್ಲೈತಿ? ಎಕ್ಸ್ ಅಕ್ಷದ ಮೇಲೆ ಐತಿ. ಹೌದಾ? ನಾಲ್ಕು ಝೀರೋದಾಗ ಅದ ನಾವು. ಅಲ್ಲಿಂದ ಇಬ್ಬರು ಸೇರಿ ಎಲ್ಲಿ ಬರ್ತಾರೋ? ಮೂಲ ಬಿಂದುಗೆ ಬರ್ತಾರ. ಮೂಲ ಬಿಂದುವಿನೊಳಗೆ ಏನೈತಿ? ನಮ್ಮ ಸಿ ಎಸ್ ಎಸ್ ಐತಿ. ನೋಡ್ರಿ ಪ್ರಶ್ನೆ ಹಂಗೈತಿ ನೋಡ್ರಿ, ಏನೈತಿ ಪ್ರಶ್ನೆ? ನಂತರ ಇಬ್ಬರು ಮೂಲ ಬಿಂದುವಿನಲ್ಲಿ ನೆಲೆಸಿರುವ ಶಾಲೆಗೆ ತಲುಪಿದರು. ಸಿ ಎಸ್ ಎಸ್ ಎಲ್ಲೈತಿ? ಇಲ್ಲಿ ನಾವು ತಗೊಂಡು ಉದಾಹರಣೆ ಒಳಗ ಮೂಲ ಬಿಂದುವಿನೊಳಗೆ ಐತಿ, ಐತಾ ಇಲ್ಲ? ಇಲ್ಲಿಂದ ಇಲ್ಲಿ ಬಂದ್ರ ಇವ ಇವನ್ ಕರ್ಕೊಂಡ ಇವ ಒಬ್ಬ ಬಂದ ಇಲ್ಲಿ, ಇಲ್ಲಿ ಇಬ್ರು ಜೋಡಾದ್ರ ಇಲ್ಲಿ. ಹ್ಮ್ ಇವ ಸ್ವರೂಪ, ಇವ ಹುಜೇರ, ಇಬ್ಬರು ಸೇರಿ ಎಲ್ಲಿ ಬಂದ್ರು? ನಮ್ಮ ಸ್ಕೂಲಿಗೆ ಬಂದ್ರಿ ಇಲ್ಲಿ. ಹೌದಾ? ಆಮೇಲೆ ಮುಂದೆ ಏನು ಹೇಳ್ತಾರ ಮತ್ತವ್ರ ನೋಡ್ರಿ, ಏನು ಹೇಳ್ತಾರೋ? ಇಬ್ಬರೂ ಮೂಲ ಬಿಂದುವಿನಲ್ಲಿರುವ ಶಾಲೆಗೆ ತಲುಪಿದರು. ಮುಂದೆ ಪ್ರಶ್ನೆ ಏನೈತಿ ಇದನ್ನ?
ಈ ಕೆಳಗಿನ ಸನ್ನಿವೇಶವನ್ನು ನಕ್ಷೆಯಲ್ಲಿ ಬರೆದು ಆವೃತವಾಗಿರುವ ಆಕೃತಿಯ ವಿಸ್ತೀರ್ಣ ಕಂಡುಹಿಡಿರಿ. ಇದ್ರ ವಿಸ್ತೀರ್ಣ ಕಂಡುಹಿಡಿಬೇಕು. ಈಗ ನೋಡ್ರಿ, ಇದನ್ನ ಜೋಡಿಸ್ತೀನಿ ನಾ. ಒಂದು ಎರಡು ಮೂರು ಬಿಂದು ಸೇರಿಸ್ರಿ. ಒಂದನೇದು ಸೇರಿಸಿದೆ, ಎರಡನೇದು ಸೇರಿಸಿದೆ, ಮೂರನೇದು ಸೇರಿಸಿದೆ. ನೀವು ಸ್ಕೇಲ್ ತೊಗೊಂಡು ಸೇರಿಸ್ಬೇಕು, ಹೌದಾ? ನಾನು ಇದನ್ನೆಲ್ಲ ಹೋಮ್ವರ್ಕ್ ಮಾಡ್ಕೊಂಡು ಬಂದೇನೆ, ಅದಕ್ಕೆ ಬರ್ತಾವಿಲ್ಲ. ಈಗ ಏನಾತಿದು? ಯಾವ ಆಕಾರ? ತ್ರಿಭುಜಾಕಾರ ಆತಿಲ್ರೋ? ಹಾ, ವಿಸ್ತೀರ್ಣ ಇಲ್ಲಿ ಆವೃತವಾಗಿರುವ ಸ್ಥಳದ ವಿಸ್ತೀರ್ಣ ಏನಂತ ಪ್ರಶ್ನೆ ಅದ? ಆವೃತವಾಗಿರುವ ಆಕೃತಿಯ ವಿಸ್ತೀರ್ಣ, ಆವೃತವಾಗಿರುವ ಆವೃತವಾಗಿರುವ ಆಕೃತಿಯ ವಿಸ್ತೀರ್ಣ, ಆವೃತವಾಗಿರ್ತಕ್ಕಂತಹ ಆಕೃತಿದ ವಿಸ್ತೀರ್ಣ ಏನಪ್ಪಾ ಅಂದ್ರ ತ್ರಿಭುಜ ಯಾವುದದು? S H C, S H C ವಿಸ್ತೀರ್ಣ, ಹೌದಾ ಇಲ್ಲ? ಹಾ, ಈಗ ನೋಡ್ರಿ, ಒಂದು ಎರಡು ಅಂಶ ಪಾದ ಗುಂಡ್ಲೆ ಎತ್ತರ. ಪಾದ ಯಾವುದು? C H. ಆಮೇಲೆ ಎತ್ತರ ಏನು? ಎಚ್ ಸಿ ಎಚ್ ಎಸ್ ಅಥವಾ ಎಸ್ ಎಚ್. ಒಂದು ಎರಡು ಅಂಶ ಪಾದ ಸಿದಿಂದ ಎಚ್ ತನ ಎಷ್ಟು ದೂರ ಐತಿದ? ಎಷ್ಟು ಮಾನ? ನಾಲ್ಕು ಮಾನ ಕಾಣತತಿ. ಎಸ್ ದಿಂದ ಎಚ್ ತನ ಎಷ್ಟು ಮಾನ ಐತಿ? ಏ ಹಾ, ಎಸ್ ದಿಂದ ಎಚ್ ಎಷ್ಟೈತಿ? ಮೂರ್ ಐತಿ. ಎರಡು ಒಂದ್ಲೆ ಎರಡು ಎರಡ್ಲೆ ಮೂರ್ ಎರಡ್ಲೆ ಎಷ್ಟು? ಆರು ಚದರ್ಮಾನಗಳು. ಇದು ವಿಸ್ತೀರ್ಣ. ಇಲ್ಲಿ ಉಂಟಾಗಿರ್ತಕ್ಕಂಥ ತ್ರಿಭುಜದ ವಿಸ್ತೀರ್ಣ ಎಷ್ಟು? ಆರು ಚದರ್ಮಾನಗಳು. ಇಷ್ಟಾದರೆ ನಿಮಗೆ ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ ಎಲ್ ಬಿ ಎನಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡಿದ್ದಾಯಿತು. ಬಹಳ ಸುಂದರವಾಗಿರ್ತಕ್ಕಂತಹ ಮತ್ತು ನಿಮ್ಮ ಮಾನಸಿಕವಾಗಿ ನಿಮ್ಮನ್ನು ವಿಚಾರ ಮಾಡಲಿಕ್ಕೆ ಹಚ್ತಕ್ಕಂತಹ ಬಹಳಷ್ಟು ಸುಂದರವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಈ ಒಂದು ಪ್ರಶ್ನೆ ಕೋಟಿಯಲ್ಲಿ ತೆಗೆದುಕೊಂಡಿದ್ದಾರೆ. ಈ ಪ್ರಶ್ನೆ ಕೋಟಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಈ ಎಲ್ಲ ಪ್ರಶ್ನೆಗಳನ್ನ ಅಧ್ಯಯನ ಮಾಡಿಕೊಡ್ರಿ. ಮತ್ತು ಇವೆಲ್ಲ ಪ್ರಶ್ನೆಗಳು ನಿಮ್ಮ ಪರೀಕ್ಷಾ ದೃಷ್ಟಿಕೋನದಿಂದ ಅತ್ಯಂತ ಪ್ರಮುಖವಾಗಿರತಕ್ಕಂತಹ ಪ್ರಶ್ನೆಗಳಾಗಿವೆ.